ರೆಡ್ಡಿ ಇವತ್ತಿಲ್ಲ, ನಾಳೆ ಬನ್ನಿ ಅಂತಾರೆ. ಬರುವಾಗಲೇ ಪಾಪ ಆರು ಗಂಟೆಗೆ ಎದ್ದು ಬಂದು ಒಬ್ಬ ರೋಗಿ ವಾಪಸ್ ಹೋಗ್ಲಿಕ್ಕೆ ಅವ್ನ್ ಚಿಕಿತ್ಸೆನೆ ತಗೊಳ್ಳಿಕ್ ಸಾಧ್ಯ ಇಲ್ಲ. ಅವ್ನ್ ಬಂದು ಇಲ್ಲಿ ಅನ್ನು ಮತ್ತಷ್ಟು ರೋಗಿ ಸಂಕಷ್ಟಕ್ಕೆ ಒಳಗಾಗ್ತಾ ಇದ್ದಾನೆ. ಇದನ್ ಕೇಳಿಕ್ಕೆ ಬಂದಿರೋದು ನಾವು. ಜಿಲ್ಲಾ ಆಸ್ಪತ್ರೆ ಅಂದ್ರೆ ಒಂದು ರೋಗಿಗೆ ಸರಿಯಾದಂತ ಚಿಕಿತ್ಸೆ ಸಿಗ್ಬೇಕು, ಅದ್ ಸಿಗ್ತಾ ಇದೆಯಾ? ಇವತ್ತಿಲ್ಲ. ಕುಡಿಯೋ ನೀರಿಲ್ಲ. ಎಲ್ಲೇ ನೋಡಿ, ಯಾವ್ದಾದ್ರು ಜಿಲ್ಲಾ ಆಸ್ಪತ್ರೆಯಲ್ಲಿ ಬೇಸಿಕ್ ಆಗಿರ್ತಕ್ಕಂಥ ಕುಡಿಯುವ ನೀರು ಬೇಸಿಗೆ ಬೇಗ ಇದೆ, ಆದ್ರೆ ಕುಡಿಯುವ ನೀರಿಲ್ಲ ರೋಗಿಗೆ. ನಾವು ಇಲ್ಲೇ ತುರ್ತು ಚಿಕಿತ್ಸೆ ಇದೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಮಾತ್ರ ಬೋರ್ಡ್ ಹಾಕಿದೀವಿ. ಚಿಕಿತ್ಸೆ ಸಿಗ್ತಾ ಇದೆಯಾ? ಚಿಕಿತ್ಸೆ ಸಿಗ್ತಾ ಇದೆಯಾ? ಅರ್ಜೆಂಟ್ ಅಲ್ಲಿ ಏನಾದ್ರು ಬಂದ್ರೆ ತುರ್ತು ಘಟಕ ಅಂತ ಇರ್ತಾರೆ. ಆದ್ರೆ ತುರ್ತು ಘಟಕದಲ್ಲಿ ಪ್ರಮುಖವಾಗಿ ಕೆಲಸ ಮಾಡ್ತಕ್ಕಂತ ಡ್ಯೂಟಿ ಡಾಕ್ಟ್ರು ಇಪ್ಪತ್ನಾಲ್ಕು ಗಂಟೆ ಪಾಳಿಯಾದ ಡಾಕ್ಟ್ರು ಅಲ್ಲಿ ಇರಲ್ಲ. ಇದೇ ವಿದ್ಯಾರ್ಥಿಗಳನ್ನ ಮೆಡಿಕಲ್ ವಿಷಯದ ವಿದ್ಯಾರ್ಥಿಗಳನ್ನ ನೀವು ಅಸೈನ್ ಮಾಡ್ಬಿಟ್ಟು ನೀವು ಎಲ್ಲೆಲ್ಲೋ ಇರ್ತೀರಿ. ಆ ಪೇಷಂಟ್ ಏನಾಗಬೇಕು? ಬಂದಿರೋ ಪೇಷಂಟ್ ಏನಾಗಬೇಕು? ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ದೂರದಿಂದ ಬಂದಿರ್ತಾನೆ. ಅವರ ಜೀವದ ಮೇಲೆ ಚೆಲ್ಲಾಟ ಆಡ್ತಾ ಇರ್ತಕ್ಕಂತ ಈ ವ್ಯವಸ್ಥೆ ದೂರ ಆಗ್ಬೇಕು. ಒಬ್ಬೊಬ್ಬ ಸಾವುಗುವೆ ಒಬ್ಬೊಬ್ಬ ಸಾವುಗುವೆ ಅದು ಸಾವಲ್ಲ, ಇವ್ರ ನಿರ್ಲಕ್ಷ್ಯದ ಸಾವು, ಕೊಲೆಗಳು ಆಗ್ತಾ ಇರೋದು. ನಾವು ಆರೋಪ ಮಾಡ್ತಾ ಇದ್ದೀವಿ, ಸರಿಯಾದಂತ ಸಮಯದಲ್ಲಿ ಚಿಕಿತ್ಸೆ ಸಿಕ್ಕಿದ್ರೆ ಅವ್ನ್ ಬದುಕಿದ, ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ಸಿಗ್ಲಿಲ್ಲ ಅಂದ್ರೆ ಯಾರಿಂದ ಸಾಯ್ತಾ ಇದ್ದಾರೆ ಸ್ವಾಮಿ? ನಿಮ್ಮಿಂದ. ನೀವ್ ಅದಕ್ಕೆ ಕಾರಣ. ನೀವು ಕೊಲೆ ಮಾಡ್ತಾ ಇದ್ದೀರಿ. ಈ ಕೊಲೆಗಳೆಲ್ಲ ನಿಲ್ಬೇಕು. ಈ ಕೊಲೆಗಳು ನಿಲ್ಬೇಕಂದ್ರೆ ಇಲ್ಲಿ ಎಲ್ಲ ಆಡಳಿತ ವ್ಯವಸ್ಥೆ ಸುಧಾರಣೆ ಆಗ್ಬೇಕು, ಸರಿಯಾಗಿ ಕೆಲಸ ಮಾಡ್ಬೇಕು. ಆ ನಿಟ್ಟಿನಲ್ಲಿ ಈ ಹೋರಾಟ ಹೋರಾಟಕ್ಕೆ ಬಂದಿದ್ದೀವಿ. ಫ್ರೀಯಾಗಿ ಇಲ್ಲಿ ನೋಡಿ, ಎಲ್ಲ ಬಂದು ನಿಲ್ಸ್ತಾರೆ ಬೈಕ್ ನ. ಅದಕ್ಕೆ ಒಂದು ಟೆಂಡರ್ ಪ್ರಕ್ರಿಯೆ ಇಲ್ಲ, ಬಿಸಿಲಿದೆ, ಉಚಿತವಾಗಿ ಉಚಿತವಾಗಿ ನಾವು ಕೊಡಬೇಕಾಗಿದೆ. ಉಚಿತವಾಗಿಲ್ಲ, ಯಾವುದೇ ರೀತಿಯಾದಂತ ಇಲ್ಲಿ ನಿಲ್ದಾಣಗಳಿಲ್ಲ, ವ್ಯವಸ್ಥಿತವಾದಂತ ಒಂದು ನಿಲ್ದಾಣ ಇಲ್ಲ. ಕುರಿ ಮರಿ ಓಡಾಡುವ ನಾಯಿಗಳು ಇಲ್ಲಿ ರಾತ್ರಿ ಹೊತ್ತು ಕಂಟ್ರೋಲ್ ಮಾಡಕ್ಕಾಗಲ್ಲ. ಹಾಲೊಳಗೆ ಬರ್ತವೆ, ಕೊಠಡಿ ಬರ್ತವೆ ನಾಯಿಗಳು. ನಾಯಿಗಳನ್ನ ಕಂಟ್ರೋಲ್ ಮಾಡಿಕ್ಕೆ ಈ ವ್ಯವಸ್ಥೆಗೆ ಆಗ್ತಿಲ್ಲ ಅಂದ್ರೆ ಏನರ್ಥ? ಈ ರೀತಿಯಾಗಿ ಎಲ್ಲವೂ ಕೂಡ ಆಡಳಿತ ಸುಧಾರಣೆ ಆಗಬೇಕು, ಉತ್ತಮವಾದಂತ ಚಿಕಿತ್ಸೆ ಸಿಗ್ಬೇಕು. ಮಾನ್ಯ ಸಿದ್ದರಾಮಯ್ಯವರು ಸಚಿವ ಸಂಪುಟ, ಆರೋಗ್ಯ ಇಲಾಖೆ ನೋಡ್ಕೊಳ್ತಕ್ಕಂಥ ಎಲ್ಲ ಸರ್ಕಾರದ ಸೌಲಭ್ಯಗಳನ್ನ ಒದಗಿಸ್ಕೊಡ್ಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲ ಮಾಡ್ಬೇಕು. ಅಲ್ಲಿ ಗಂಟ ನಿರಂತರವಾದಂತ ಹೋರಾಟನ ಮಾಡ್ತೀವಿ. ಆ ಹೋರಾಟಕ್ಕೆ ನಾವೆಲ್ಲರೂ ಬೆಂಬಲಿಸ್ತೀವಿ. ಇದು ಒಂದು ಸಾಂಕೇತಿಕವಾದಂತ ಪ್ರತಿಭಟನೆ, ನಿರಂತರವಾದಂತಹ ಪ್ರತಿಭಟನೆಯನ್ನು ನಾವು ಮತ್ತೆ ಮತ್ತೆ ಹೋರಾಟನ ಹಮ್ಮಿಕೊಳ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
ಈ ಹೋರಾಟ ಇರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆ ಅಭಿವೃದ್ಧಿಗಾಗಿ. ಮಂಡ್ಯ ಜಿಲ್ಲೆಯಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಎಲ್ಲ ಬಡವರಿಗೂ ಗುಣಮಟ್ಟದ ಚಿಕಿತ್ಸೆ ಸಿಗ್ತಕ್ಕಂಥ ಒಂದು ಆಸ್ಪತ್ರೆ ಸಿಗಬೇಕಿಲ್ಲಿ. ಹಂಗಾಗಿ ಹಲವಾರು ವಿಚಾರಗಳನ್ನ ನಾವು ಈ ಹೋರಾಟದಲ್ಲಿ ಕೇಳ್ತಿದ್ದೀವಿ. ಬಹಳ ಮುಖ್ಯವಾಗಿ ಇಲ್ಲಿ ಎತ್ತಿರ್ತಕ್ಕಂಥ ಹಲವಾರು ಪ್ರಶ್ನೆಗಳ ಪ್ರಧಾನವಾಗಿರ್ತಕ್ಕಂಥ ವಿಚಾರ ಇವತ್ತು ಆಸ್ಪತ್ರೆಯಲ್ಲಿ ರೇಟ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಹತ್ತು ರೂಪಾಯಿ ಇದ್ದಂತ ಒ ಪಿ ಡಿ ಚೀಟಿ ಇಪ್ಪತ್ತು ರೂಪಾಯಿ ಆಗಿದೆ. ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗಿದೆ. ನಮ್ಮ ಅಧಿಕಾರಿಗಳು ಹೇಳ್ತಾರೆ, ನಾವು ಐದಾರು ವರ್ಷಗಳಿಂದ ಮಾಡಿಲ್ಲ, ಹಂಗಾಗಿ ಬೇರೆ ಹಾಸ್ಪಿಟಲ್ಗೆಲ್ಲ ಕಂಪೇರ್ ಮಾಡಿದ್ರೆ ಒಂದು ಕಡಿಮೆ ಇದೆ. ನಾವು ಕಂಪೇರ್ ಮಾಡ್ಬೇಕಾಗಿರೋದು ಬೇರೆ ಜಿಲ್ಲೆಗೂ ಅಲ್ಲ, ಅಥವಾ ಐದು ವರ್ಷದಿಂದ ನಾವು ಮಾಡಿಲ್ಲ ಅಂತನೂ ಅಲ್ಲ. ನಾವು ಮಾಡ್ಬೇಕಿರ್ತಕ್ಕಂಥದ್ದು ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲವೂ ಕೂಡ ಉಚಿತವಾಗಿ ಸಿಗಬೇಕು. ಯಾಕೆ ಸಿಗಬೇಕು ಅಂತ ಹೇಳಿದ್ರೆ, ಇದು ಜನರ ತೆರಿಗೆಗಳಿಂದ ನಡೀತಕ್ಕಂಥದ್ದು, ಮತ್ತೆ ಬರ್ತಕ್ಕಂಥ ಎಲ್ಲರೂ ಕೂಡ ಬಡವರು, ರೈತರು, ದಲಿತರು, ದುರ್ಬಲ ವರ್ಗದವರಾಗಿದ್ದರಿಂದ ಅವ್ರಿಗೆಲ್ಲರಿಗೂ ಕೂಡ ಆರೋಗ್ಯ ಭದ್ರತೆಯನ್ನು ಕೊಡ್ಬೇಕಿರ್ತಕ್ಕಂಥದ್ದು ಸರ್ಕಾರದ ಪ್ರಾಥಮಿಕ ಕರ್ತವ್ಯ ಆಗಿದೆ. ಹಾಗಾಗಿ ಅವರು ಆ ವಿಚಾರನ ಮಾತಾಡಬೇಕು. ಸೊ ಒನ್ ಟು ಒನ್ ಮಾತಾಡೋದ್ರೆ ಸರ್ ಒಂದಾಗಿ ತಗೋಬೇಕು. ಒಂದು ಈಗ ಏನ್ ದರ ಏರಿಕೆ ಆಗಿದೆ, ಇವತ್ತು ಹತ್ತು ರೂಪಾಯಿ ಇದ್ದಂತ ಚೀಟಿ ಇಪ್ಪತ್ತು ರೂಪಾಯಿ ಆಗಿದೆ. ವೆಂಟಿಲೇಟರ್ ಇರ್ತಕ್ಕಂಥ ಆಂಬುಲೆನ್ಸ್ ಆರು ಸಾವಿರ ಇತ್ತು, ಬೆಂಗಳೂರಿಗೆ ಎಂಟು ಸಾವಿರ ಆಗಿದೆ. ಮೈಸೂರು ಮೂರು ಸಾವಿರ ಇತ್ತು, ನಾಲ್ಕು ಸಾವಿರ ಆಗಿದೆ. ಥ್ರೋಟ್ ಸ್ವಾಬ್ ಟೆಸ್ಟ್ ನಿಮಗೆ ನೂರ ಇಪ್ಪತ್ತೈದು ರೂಪಾಯಿ ಇತ್ತು, ಇನ್ನೂರು ರೂಪಾಯಿ ಆಗಿದೆ. ಇವತ್ತು ಇವತ್ತು ಓ ಟಿ ಚಾರ್ಜಸ್ ಎಷ್ಟು ಮಟ್ಟಿಗೆ ಹೋಗಿದೆ ಅಂದ್ರೆ, ಒಂದು ಕೆಲವೊಂದು ಓ ಟಿ ಚಾರ್ಜಸ್ ಒಂದ್ ಸಾವಿರದಿಂದ ಐದು ಸಾವಿರ ಜಂಪ್ ಆಗಿದೆ. ಸೊ ಒಂದೇ ಬಾರಿಗೆ ನಾನೂರು ಪಟ್ಟು ಜಂಪ್ ಆಗಿದೆ. ಏನ್ ಕಾರಣಗಳು ಮಾಡ್ತೀರಿ? ಯಾಕಂದ್ರೆ ಸರ್ಕಾರಿ ಹಾಸ್ಪಿಟಲ್ ಬರ್ತಕ್ಕಂಥ ಬಡವರೇ ಪ್ರಧಾನವಾಗಿದ್ದಾರೆ. ಯಾವ ಆದ ಮೇಲೆ ಒಂದು ನೋಟಿಸ್ ಕೂಡ ಹಾಕಿಲ್ಲ ಜನಗಳಿಗೆ, ನಾವು ಈ ತರ ದರ ಏರಿಕೆ ಮಾಡಿದೀವಿ, ಇಂದ ಇಂದ ಬದಲಾವಣೆ ಆಗಿದೆ ಅಂತೇಳಿ ಒಂದು ನೋಟಿಸ್ ಕೂಡ ಹಾಕಿಲ್ಲ. ಒಂದು ಖಾಸಗಿ ಹೋಟ್ಲಿಗೆ ಹೋದಲ್ಲಿ ಬೋರ್ಡ್ ಹಾಕಿರ್ತಾರೆ, ಯಾವುದಕ್ಕೆ ಎಷ್ಟು ದರ ಅಂತಿರುತ್ತೆ. ಎಲ್ಲೂ ಕೂಡ ಇಲ್ಲಿ ಒಂದು ನೋಟಿಸ್ ಬೋರ್ಡ್ ಹಾಕಿಲ್ಲ. ಬಹುಶಃ ಅಲ್ಲಿರೋ ಬೋರ್ಡ್ ಕೂಡ ಹಳೆ ಬೋರ್ಡ್ ಇರಬೇಕು ಅನ್ಕೊಳ್ತೀನಿ. ಅಲ್ಲಿ ಹಾಕಿರುವಂತದ್ದು ಕೂಡ ಒಂದು ದರ ಪಟ್ಟಿ ಕೂಡ ಬದಲಾವಣೆ ಆಗಿಲ್ಲ. ಮಾತಾಡಿ, ಇರ್ಲಿ ಇರ್ಲಿ, ಮಾತಾಡಿ
ಸುಣ್ಣ ಬಣ್ಣ ಇಲ್ಲ ಸರ್ ಹಾಸ್ಪಿಟ್ಲಿಗೆ. ಏನ್ ಕೂಡ ಆಗಲ್ಲ.
ಮಾತಾಡಿ ಮಾತಾಡಿ.
ಆಡಳಿತ ನಿದ್ದೆ ಮಾಡ್ತಾ ಇದೆ ಸರ್. ಜಿಲ್ಲಾಡಳಿತ
ಪ್ರಣಯ, ಏನ್ ಗೊತ್ತಾ, ಸಪರೇಟ್ ಚರ್ಚೆಗಳು ಮಾಡೋದು ಬೇಡ, ನಾವು ನೇರವಾಗಿ ಅವ್ರ ಹತ್ರ ಮಾತಾಡೋಣ.
ಜಿಲ್ಲಾಧಿಕಾರಿ
ಮಾತಾಡಿ.
ನಾವು ಬರೋದಿಲ್ಲ ಸಾರ್ವಜನಿಕ ಪರವಾಗಿ ಸ್ವಾಮಿ, ಒಂದು ಹತ್ತು ನಿಮಿಷ ಮಾತಾಡ್ತೀನಿ ನೋಡಿ ಸ್ವಾಮಿ.
ಒಂದು ನಿಮಿಷ, ಒಂದು ಕಿರಣ,
ಇರಿ ಇರೋಣ, ಮಾತಾಡ್ಲಿ ಇರು ಇವರು.
ಫ್ಲೋನಲ್ಲಿ ಹೋಗಿ, ಫ್ಲೋನಲ್ಲಿ ಹೋಗಿ.
ಮೈಕ್ ಕೊಡಿ ಅವ್ರ ಕೈಲಿ, ಮೈಕ್ ಕೊಡಿ.
ಇರ್ಲಿ, ಇರ್ಲಿ.
ಒಂದು ನಿಮಿಷ ಇರಿ. ನೋಡಿ ಸ್ವಾಮಿ, ನಾವಿಲ್ಲಿ ಎಂ ಎಲ್ ಸಿ ಆಗಿ ಡೈರೆಕ್ಟರ್ಗೆ ಆರೋಗ್ಯ ಆಗಲಿ ನಾವ್ಯಾರು ವಿರೋಧಿಗಳಲ್ಲ. ಒಂದೇ ಮಾತು, ನಮಗೂ ಹಾಗೂ ವೈಯಕ್ತಿಕವಾಗಿ ಏನೂ ಇಲ್ಲ. ನಾವು ಬಂದಿರೋದಿಲ್ಲಿ ಬಡವರ ಪರವಾಗಿ ಬಂದಿದ್ದೇವೆ ಹೊರತು ಇಲ್ಲಿ ನಮ್ಗೆ ಯಾವುದೇ ರಾಜಕೀಯ ಪಕ್ಷ ಗೊತ್ತಿಲ್ಲ, ನಮ್ಗೆ ಯಾವುದೇ ಜಾತಿ ಗೊತ್ತಿಲ್ಲ. ನಮ್ಗೆ ಗೊತ್ತಿರೋದು ಒಂದೇ ಒಂದು ಬಡವರ ಕೂಗು, ಬಡವರಿಗೋಸ್ಕರ. ನೋಡಿ ಸ್ವಾಮಿ, ಒಂದೊಂದು ರೂಮ್ ಹೋಗ್ತೀವಿ, ಮೂಳೆ ವಿಭಾಗ ಹೋಗ್ತೀವಿ, ಕಣ್ಣು ವಿಭಾಗ ಹೋಗ್ತೀವಿ, ಎಲ್ಲ ವಿಭಾಗ ಹೋಗ್ತೀವಿ. ಕುಡಿಯೋ ನೀರಿಲ್ಲ ಅಲ್ಲಿ. ನಾವು ವಾಟರ್ ತಗೊಂಡು ಹೋಗಿರ್ಬೇಕು. ಅದು ಈಗ ಮೊನ್ನೆ ಓಪನ್ ಆಗಿರೋದು. ಸಾಮಾನ್ ಗುಂಡಿ ಹಾಕೊಂಡು ಕೂತಿದ್ರು, ಆಯ್ತಾ? ಡೈರೆಕ್ಟರ್ಗಳಂದ್ರೆ ಅದನ್ನ ಖಾಲಿ ಮಾಡ್ಕೊಟ್ರು, ನೀರು ಬರೋ ರೀತಿ ಮಾಡ್ಕೊಟ್ಟಿದ್ದಾರೆ. ಧನ್ಯವಾದಗಳು ಅವ್ರಿಗೆ. ನಮ್ಗೆ ಎಲ್ಲಾ ಕಡೆ ಆಯಾ ರೂಮಲ್ಲಿ ನೀರು ಸಿಗ್ಬೇಕು.
ಕಿರಣ, ಒಂದು ಒಂದು ನಿಮಿಷ ಇದೆ, ಒಂದು ಪಾಯಿಂಟ್ ಇದೆ, ಇದೆ ಒಂದು ಪಾಯಿಂಟ್ ಅಲ್ಲಿ ಹೋಗೋಣ.
ಮತ್ತೆ ಕಣ್ಣು ವಿಭಾಗಕ್ಕೆ ಸ್ವಾಮಿ, ಸ್ವಾಮಿ ಸ್ವಾಮಿ ಒಂದು ನಿಮಿಷ, ಡೈರೆಕ್ಟರ್ಗೆ ಕಣ್ಣು ವಿಭಾಗದಲ್ಲಿ ನಿಮ್ಗೆ ಮಾಹಿತಿ ಕೊಟ್ಟೆ, ಮಾಹಿತಿ.
ಸ್ವಲ್ಪ ಹಿಂದೆ ಬನ್ನಿ, ಲೈವ್ ನಡೀತದೆ, ಹಿಂದೆ ಬನ್ನಿ. ಹಾ.
ವರ್ಕ್ಗಳನ್ನ ಕೆಲಸಗಳಿರ್ತಾವಲ್ಲ, ಈಗ ಆಗುತ್ತೆ, ಬಂದ್ ಆಗುತ್ತೆ, ಅದು ಆಗುತ್ತೆ. ಡೆವಲಪ್ಮೆಂಟ್ ವರ್ಕ್ಗೆ ಇದು ಇನ್ಕ್ರೀಸ್ ಮಾಡ್ಬೇಕಂತ ಅವಾಗಿಂದ ಒತ್ತಾಯ ಇತ್ತು. ನಾವು ಅದನ್ನ ತಳ್ಕೊಂತ ಬಂದು ತಳ್ಕೊಂತ ಬಂದಿವಿ. ಒತ್ತಾಯ ಆ, ಇದು ಮೀರಿದ ಮೇಲೆ ನಾವು ಕೆಲವು ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟ್, ಒಂದು ಹತ್ತು ಪರ್ಸೆಂಟ್, ಒಂದು ಇಪ್ಪತ್ತು ಪರ್ಸೆಂಟ್, ಒಂದು ಇಪ್ಪತ್ತೈದು, ಈ ಥರ ಎಲ್ಲಿ ಆಗಿಲ್ಲ ಅಲ್ಲಿ ಜಾಸ್ತಿ ಮಾಡಿದ್ವಿ. ಆಮೇಲೆ C G H S rate ನೋಡಿಕೊಂಡು ಅದಕ್ಕಿಂತನೂ ಕಡಿಮೆನೇ ಮಾಡಿದ್ವಿ ನಾವು.
ಇದಕ್ಕೆ ನಾನು ಒಂದು ಪ್ರಶ್ನೆ ಹೇಳ.
ಹೇಳಿ.
ಈಗ ಜನಸಾಮಾನ್ಯರು ಬಡವರು ಕೂಲಿ ಮಾಡ್ತಾರಲ್ಲ, ರಾಜ್ಯ ಸರ್ಕಾರ ಯಾಕೆ ಜಾಸ್ತಿ ಮಾಡ್ಬಾರ್ದು?
ಇಲ್ಲ ಇಲ್ಲ, ಕೇಳಿ.
ಯಾಕೆ ಮಾಡ್ಬಾರ್ದು? ನೀವು ಹೇಳಿದ್ರಿ ಐದು ವರ್ಷ ಹತ್ತು ವರ್ಷದ ನಾನು ನಾನು ನೀವು ಮಾತಾಡ್ಬೇಕಲ್ವಾ?
ಒಂದ್ ನಿಮಿಷ.
ನೀವು ಹಾಸ್ಪಿಟ್ಲಿಗೆ ಜಾಸ್ತಿ ಮಾಡಿದ್ರಿ, ಬಡವ್ರಿಗೆ ಕೂಲಿ ಯಾಕೆ ಜಾಸ್ತಿ ಮಾಡ್ತಿಲ್ಲ? ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ.
ಅದು
ನಾನು ಕೇಳ್ತೀನಿ, ಕಾಫಿ ಕುಡಿಕ್ ಹೋಗ್ಲಿ ಜಿ ಎಸ್ ಟಿ ಬೇಕು, ಮಕ್ಕಳಿಗೆ ಬಿಸ್ಕೆಟ್ ತಗೊಳ್ಳಿ ಜಿ ಎಸ್ ಟಿ ಬೇಕು, ಬಡವ್ರ ಕೂಲಿ ಯಾಕೆ ಜಾಸ್ತಿ ಆಯ್ತಾ ಇಲ್ಲ? ನೀವು ಜಾಸ್ತಿ ಮಾಡಿಸ್ಬೇಕು ಸ್ವಾಮಿ.
ಅವ್ರು ಬಿಸ್ಲರ್ಗೆ ಐತಾರಲ್ಲ ಯಾಕೆ?
ನೀವು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ನೀವು ಜಾಸ್ತಿ ಮಾಡ್ಬೇಕು.
ಹಾಸ್ಪಿಟಲ್ ವಿಚಾರ ಇಲ್ಲ.
ಅಲ್ಲಲ್ಲ, ನೀವು ಹೇಳ್ಬೇಕು. ಇರಿ, ಇರಿ, ಇರೋಣ ಇರೋಣ.
ಇಲ್ಲಿ ವಿಚಾರ ಬೇರೆ ಸ್ವಾಮಿ.
ಅಲ್ಲ, ನೀವು ಮಾತಾಡ್ಬೇಕು ಸರ್.
ಕೂಲಿ ಜಾಸ್ತಿ ಆದ್ರೆ ಇಲ್ಲಿ ಬಡವ್ರು ತಾನೇ ಬರೋದು.
ಅದು ಕೂಲಿ ಸಿದ್ದರಾಮಯ್ಯ ಮಾಡ್ಬೇಕು ಅವನು.
ಮುಂದೆ ಕೊಡ್ರೆ ಒಂದ್ ಇರ್ರಿ, ಮುಂದೆ ಕೊಡ್ರಿ ಇರ್ರಿ,
ಇಲ್ಲಿ ವಿಚಾರ ಬೇರೆ.
ಇವ್ರು ಏನಕ್ಕೆ ಬರ್ತಾರೆ?
ಮುಂದೆ ಕೊಡ್ರೆ ಇರ್ರಿ, ಇರಿ ಇರಿ, ಮುಂದೆ ಕೊಡ್ರಿ ಸರಿ.
ನಾವು ಡಾಕ್ಟರ್ ಡಾಕ್ಟರ್ ಕೆಲಸ
ಈಗ ಆಸ್ಪತ್ರೆಗೆ ಸಂಬಂಧಪಟ್ಟಂತ ವಿಚಾರನೆ ಮಾತಾಡಿ ಸರ್.
ದಯಮಾಡಿ ಇರಪ್ಪ,
ಆಯ್ತು, ದರ ಏರಿಕೆ ಮಾಡಿರ್ತಕ್ಕಂಥದ್ದು
ಇದೇ ಒಂದ್ ನಿಮಿಷ. ಈಗ ಈಗ ಸರ್, ಈಗ
ಅವ್ರ ಕೂಲಿ ಜಾಸ್ತಿ
ಸಮಸ್ಯೆ ಬೇಡ, ನಮ್ಗೆ ಉಚಿತವಾಗಬೇಕು.
ಈಗ ಈಗ
ಉಚಿತವಾಗಿ ಆಗ್ಬೇಕು ನಮ್ಗೆ, ಉಚಿತವಾಗಿ ಆಗ್ಬೇಕು ಸ್ವಾಮಿ,
ಆಗಲ್ಲ ಅವರು.
ಒಂದ್ ನಿಮಿಷ.
ಉಚಿತವಾಗಿ ಬೇಕು,
ಎಲ್ಲಾ ಚಿಕಿತ್ಸೆಗಳು,
ಏ ಒಂದ್ ನಿಮಿಷ,
ಉಚಿತವಾಗಿ ಬೇಕು ನಮಗೆ.
ಒಂದ್ ನಿಮಿಷ ಕೇಳ್ರಿ, ಎಲ್ಲಾ ಚಿಕಿತ್ಸೆಗಳು ಎ ಬಿ ಆರ್ ಕೆ ಉಚಿತವಾಗಿ ಆಗ್ತವೆ.
ಹಾ.
ಕೆಲವು ಎ ಪಿ ಎಲ್ ಅಂತ ಬಂದವರಿಗೆ ಅವರಿಗೆ ಮಾತ್ರ ನಾವು ಜಾಸ್ತಿ ಮಾಡಿದೇವೆ ಅಷ್ಟೇ. ಇದು ಎ ಬಿ ಆರ್ ಕೆ ಅಂತ ನೀವು B P L below poverty line ಇದ್ರೆ ಎಲ್ಲಾ ಚಿಕಿತ್ಸೆಗಳು ಉಚಿತವಾಗಿ ಇದಾವೆ ಇಲ್ಲಿ ಅಡ್ಮಿಟ್ ಆದ್ಮೇಲೆ. ಆಮೇಲೆ ಎಂ ಆರ್ I ಅವೆಲ್ಲ ಫಿಫ್ಟಿ ಪರ್ಸೆಂಟ್ ಅಡ್ಮಿಟ್ ಆದ್ರೆ ಫುಲ್ ಫ್ರೀ ಆಗುತ್ತೆ.
ಈಗ ಒಂದು
ಎ ಬಿ ಆರ್ ಕೆ ಎಲ್ರಿಗೂ ಉಪಯೋಗ ಆಗಲ್ಲ ಸರ್.
ಇರಿ ಒಂದು ನಿಮಿಷ, ಇರಿ ಇರಿ ರಾಜು, ಒಂದು ನಿಮಿಷ, ರಾಜು, ಒಂದು
ಅದು ಬಡವರಿಗೆ ತಾನೇ ಉಚಿತ ಬಡವರು ತಾನೇ.
ಸರ್, ಇರಿ, ಮಾತಾಡ್ಲಿ.
ನಿಮಿಷ. ಅಣ್ಣ, ಒಂದು ನಿಮಿಷ ಇರಪ್ಪ. ಈಗ ಎಲ್ಲ ಮಾತಾಡಿದ್ರೆ ಯಾವ ವಿಷಯನೂ ಕಡಿಮೆ ಆಗಲ್ಲ.
ಇರಿ, ಅವ್ರು ಮಾತಾಡ್ಲಿ.
ಎಲ್ರಿಗೂ ಮಾತಾಡ್ಬೇಕು ಅಂತ ಹೋಗ್ತಾ ಇರ್ತೀನಿ. ಎಲ್ಲ ಮಾತಾಡೋ ಬಗ್ಗೆ ನೋಡಿ sir, A B R K ನಲ್ಲಿ ಅಡ್ಮಿಷನ್ ಆದ್ಮೇಲೆ ಫ್ರೀ ಆಗುತ್ತೆ.
ಫಸ್ಟ್ ಅದು ಮುಗಿಲಿ.
ಬಹಳಷ್ಟು ಈಗ ಬಹಳಷ್ಟು ಕೇಸ್ಗಳು ಏನಾಗುತ್ತೆ ಅಂದ್ರೆ ಅಡ್ಮಿಷನ್ ಲೆವೆಲ್ಗೆ ಹೋಗಲ್ಲ. ನಾವು ಕೇಳ್ತೀವಿ, ಎ ಬಿ ಆರ್ ಕೆ ಸಾಕಷ್ಟು ದುಡ್ಡು ಇದೆಯಲ್ಲ ಸರ್, ಇನ್ ಪೇಷಂಟ್ ಮಾಡಿ ಇನ್ ಪೇಷಂಟ್ ಮಾಡಿ ಅವ್ರಿಗೆ ಫ್ರೀ ಆಗಿ ಡಯಾಗ್ನೋಸ್ ಮಾಡಕ್ ವ್ಯವಸ್ಥೆ ಮಾಡಿ.
ಎ ಬಿ ಆರ್ ಕೆ ಸಾಕಷ್ಟು ದುಡ್ಡಿದೆ ಅನ್ನೋದು ಭಾರಿ ತಪ್ಪು ಕಲ್ಪನೆ. ಇದೇನಾಗಿದೆ, ಅಲ್ಲಿ ಬಂದಿರೋ ದುಡ್ಡುಗಳನ್ನು ನಾವು ಡೆವಲಪ್ಮೆಂಟ್ಗೆ, ಡ್ರಗ್ಸ್ಗೆ ಅದಕ್ಕೆಲ್ಲ ಉಪಯೋಗಿಸ್ತಾ ಇದ್ದೀವಿ. ಅದು ಅಲ್ಲಿಗೆ ಸಾಕಾಗಲ್ಲ. ಆ್ಯಕ್ಚುಲಿ ನಾವು ಇನ್ನೂ ಹೆಚ್ಚು ಹಣ ಕೇಳಿದ್ದೀವಿ, ಅದು ಬರಬೇಕು ಸರ್ಕಾರದಿಂದ.
ಅಲ್ಲ ಸರ್, ಈಗ ದರ ಏರಿಕೆಗೆ ನೀವು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ಕೊಡಿ. ಜನರಿಗೆ ಕೊಡ್ಲಿಕ್ಕೆ ಆಗ್ತಿಲ್ಲ, ಇದನ್ನು ಜಾಸ್ತಿ ಮಾಡಕ್ ಆಗ್ತಿಲ್ಲ, ಇನ್ನೊಂದು
ಎಲ್ಲ ಪ್ರಸ್ತಾವನೆ ಕಳಿಸಿ ಪ್ರಸ್ತಾವನೆ ಕಳಿಸಿದೆ ಪ್ರಸ್ತಾವನೆ.
ಸರ್, ಆಂಬುಲೆನ್ಸ್ ದರನೂ ಹೆಚ್ಚಿಸಿದ್ರಲ್ಲ ಸರ್. ಸರ್, ಆಂಬುಲೆನ್ಸ್ ಬಾಡಿಗೆನೂ ಹೆಚ್ಚಿಸಿದ್ದೀರಿ.
ಹೌದು
ಇಲ್ಲ, ಒಂದಾಗೋರು ಒಂದಾಗೋರು ಸರ್, ಈಗ ಆಂಬುಲೆನ್ಸ್ ಕೂಡ ರೇಟ್ ಜಾಸ್ತಿ ಆಗಿದೆ, ನಿಮ್ಮಲ್ಲಿ ಎಲ್ಲಾ ತರದ ಪರೀಕ್ಷೆಗಳು ಜಾಸ್ತಿ ಆಗಿದೆ. ಈ ತರ ಆದ್ರೆ ಜನಸಾಮಾನ್ಯ ಹೆಂಗ್ ಬದುಕೋದು?
ನೋಡ್ರಿ, ಅವಾಗಿನ ಡೀಸೆಲ್ ರೇಟ್ ಪ್ರಕಾರ ಆಂಬುಲೆನ್ಸ್ ರೇಟ್ ಅವಾಗಿತ್ತು. ಇವಾಗಿನ ಡೀಸೆಲ್ ಅವಾಗ ಮೂವ ಅರವತ್ತು ರೂಪಾಯಿ ಇತ್ತು, ಈಗ ಎಂಬತ್ತು ತೊಂಬತ್ತೈದು ರೂಪಾಯಿ ಆಗಿದೆ. ಮತ್ತು ನ್ಯಾಚುರಲಿ ಮಾಡಲೇಬೇಕಾಗುತ್ತೆ. ಬೇರೆಯವ್ರು ನೀವು ಹೊರಗಡೆ ತಗೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ. ನಾವು ಬಡವರು ನಮ್ಮ ಇದನ್ನ ನೋಡ್ಬಿಟ್ಟೆ ನಾವು ಕಡಿಮೆ ಮಾಡಿ ಕಡಿಮೆ ಇಟ್ಟಿರೋದು ಅಷ್ಟೇ.
ಅಲ್ಲ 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 ಅಲ್ಲ, ಒಂದ್ ನಿಮಿಷ ಇರು, ಅಲ್ಲ ಅಲ್ಲ, ಇರು, ಒಂದ್ ನಿಮಿಷ
ಸರ್, ಹೊರಗಡೆ ಕಳಿಸ್ತಾ ಇದ್ದೀರಲ್ಲ ನೀವು, ಟ್ಯಾಬ್ಲೆಟ್ ಮಾಡ್ಕೊಂಡು ಯಾಕೆ ನೀವು
ಸರ್, ನೀವು ಮಾತಾಡಿ ಸರ್ ಫಸ್ಟ್.
ಸರ್, ದರ ಏರಿಕೆ ಬಗ್ಗೆ ನಮ್ದು ಏನ್ ನಿಮ್ಮ ಮನವಿ ಅಂತ ಹೇಳಿದ್ರೆ, ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ಕೊಡಿ, ನಮಗೆ ದರ ಏರಿಕೆಗೆ ವಿರೋಧ ಇದೆ ಮಂಡ್ಯ ಜಿಲ್ಲೆನಲ್ಲಿ, ನಮ್ಮನ್ನು ಇಳಿಸ್ಬೇಕು ಅಂತ, ಈ ದರ ಇಳಿಸ್ಬೇಕು ಅಂತ ಕೇಳಿದಾರೆ ಅಂತೇಳಿ ಒಂದು ಸರ್.
ಹೇಳಿ ಸರ್. ಆಯ್ತು
ಎರಡನೇ ಎರಡನೇ ವಿಚಾರ ಎರಡನೇ ವಿಚಾರಕ್ಕೆ ಬನ್ನಿ ಸರ್.
ಆಯ್ತು ಆಯ್ತು
ನೀವು ಕರ್ತವ್ಯದ ವೇಳೆಯಲ್ಲಿ ಖಾಸಗಿ ಪ್ರಾಕ್ಟೀಸ್ ಮಾಡಬಾರ್ದು, ಅವ್ರು ನಾಲ್ಕು ಬಾರಿ ಬಯೋಮೆಟ್ರಿಕ್ ಹಾಕ್ಬೇಕು, ಮತ್ತೆ ಗುಣಮಟ್ಟದ ಚಿಕಿತ್ಸೆಯನ್ನ ಕೊಡಬೇಕು ಅಂತ ಕೇಳಿದ್ವಿ. ಈಗಲೂ ಕೂಡ ಹೋಗಿದ್ವಿ, ಕೆಲವು ವಾರ್ಡ್ಗಳಲ್ಲಿ ಡ್ಯೂಟಿ ಡಾಕ್ಟರ್ ಇರ್ಲಿಲ್ಲ. ಈಗಲೂ ಕೂಡ ನಾವು ಹೋದಾಗ ಬೆಳಗ್ಗೆ ಹೋದಾಗ ಇರ್ಲಿಲ್ಲ.
ಹೌದು, ಕರ್ತವ್ಯದ ವೇಳೆಯಲ್ಲಿ ಯಾವುದು ಈಗ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ. ಕಳೆದ ಒಂದು ಎರಡು ಮೂರು ತಿಂಗಳಿಂದ ಈಗ ನಾಲ್ಕು ಬಾರಿ ಬಯೋಮೆಟ್ರಿಕ್ ಹಾಕ್ತಾ ಇದ್ದಾರೆ. ಎರಡು ಎಲ್ಲ ಇನ್ಸ್ಟ್ರೂಮೆಂಟ್ ಇಲ್ಲೇ ಇದಾವೆ. ಅದಕ್ಕೆ ನಿಮ್ಗೆ ಇದೆ ನನ್ನ ಸಮರ್ಥನೆ.
ಅಲ್ಲ, ಒಂದಿನ ಅಂದ್ರೆ ನೀವು ನೀವು ಒಂದು ಪರ್ಸನಲಿ ನೀವು ಅದನ್ನ ಸೂಪರ್ವಿಷನ್ ಮಾಡ್ಬೇಕು ಸರ್. ನೀವು ಪರ್ಸನಲ್ ಈಗ ಅವರು ಯಾರು
ಸೂಪರ್ವೈಸನ್ ಮಾಡ್ತಾ ಇದ್ದೀವಿ. ಈಗ ಎಲ್ಲಾ ಕಡೆ ಸಿ ಸಿ ಕ್ಯಾಮ್ರಾ ಟಿವಿ ಹಾಕಿದ್ರೆ ನೀವು ಬೇಕಾದ್ರೆ ಬಂದು ನನ್ನ ಚೇಂಬರ್ಗೆ ಬಂದು ನೋಡ್ಬೋದು.
ಈಗ ಬಯೋಮೆಟ್ರಿಕ್ ಒಂದು ಆರ್ ಟಿ ಎಲ್ ತಗೊಳ್ಳೋದು.
ನಾವೆಲ್ಲ ಸೂಪರ್ವೈಸನ್ ಮಾಡ್ತೀವಿ.
ಸರ್, ಈಗ ನಾನ್ ಪ್ರಾಕ್ಟೀಸ್ ಅಲಯನ್ಸ್ ತಗೊಂಡಿದ್ದಾರೆ ಕೆಲವರು, ನಾನ್ ಪ್ರಾಕ್ಟೀಸ್ ಅಲಯನ್ಸ್ ತಗೊಂಡ್ರು ಕೂಡ ಇವತ್ತು ಹೊರಗಡೆ ಪ್ರಾಕ್ಟೀಸ್ ಮಾಡ್ತಿದ್ದಾರೆ.
ಅಂತವ್ರು ಏನಾದ್ರು ನೀವು ಕಂಪ್ಲೇಂಟ್ ಕೊಟ್ಟು ಅವ್ರು ಹಿಂಗಿದ್ದಾರೆ ಅಂತ ಅಲ್ಲಲ್ಲ, ನಾನು ಹೆಂಗೆ ಅಲ್ಲಿ ಎಲ್ಲ ನೀವು ಅಲ್ಲ, ಅವ್ರು ಎಲ್ಲಿ ಹೋಗ್ತಾರೆ ಅಂತ ನನ್ಗೆ ಗೊತ್ತಾಗಬೇಕಲ್ಲ ಗೊತ್ತಂದ್ರೆ
ಅಲ್ಲ, ನಾವೇ ಸರ್, ನೀವು ಹೋಗಿ ವೆರಿಫೈ ಮಾಡಿ ಸರ್. ನೀವೀಗ ನಾವೇ ಕಂಪ್ಲೇಂಟ್ ಕೊಡ್ಬೇಕು ನಿಮ್ಗೆ? ಅಲ್ಲ ಅಲ್ಲ ಸರ್, ನೀವು ಡ್ಯೂಟಿ ಅವರ್ಸ್ ಅಲ್ಲಿ ಇದ್ದಾನೆ ನೋಡಿ ಸರ್ ನೀವು.
ಕೆಲಸ ಮಾಡ್ತಾ ಇದಾರೆ ಗಮನ ಹರಿಸಿ. ನಿಮ್ಮ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಗಮನ ಹರಿಸಿ.
ಸರ್ ಈಗ ನೀವು ಇಲ್ಲ ನೋಡಿ ಸರ್, ಸಿ ಸಿ ಟಿವಿ ಹಾಕಿ ನೀವು ನೋಡಿ ಅವ್ರಿಗೆ, ಅವ್ನ್ ಕೆಲಸ ಮಾಡ್ತಾವನ ಇಲ್ಲ ನೋಡಿ.
ನೋಡ್ತಾ ಇದೀವಿ. ಈಗ ರೆಗ್ಯುಲರ್ ನೋಡಿ ನೋಡಿ ರೆಗ್ಯುಲರ್ ಆಗಿ ಸಿ ಸಿ ಟಿವಿ ಹಾಕಿದ್ದೀವಿ, ರೆಗ್ಯುಲರ್ ಆಗಿ ಮಾನಿಟರಿಂಗ್ ಮಾಡ್ತಾ ಇದೀವಿ.
ಸಾರ್ವಜನಿಕರು ಯಾಕೆ ದೂರ ಕೊಡ್ಬೇಕು ಅದಕ್ಕೆ?
ಅಂಥದ್ದು ಏನಾದ್ರು ದೂರ ಇನ್ನೊಂಥರ ಬಂದರೆ ನಾವು ಹೋಗಿ ಪ್ರತ್ಯಕ್ಷವಾಗಿ ಇದು ಮಾಡಿಬಿಟ್ಟು ನಾವು ಅವ್ರನ್ನ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಂಡು
ಸರ್, ಇವತ್ತು ಔಷಧಿಗಳು ಬಹಳಷ್ಟು ಔಷಧಿಗಳನ್ನ ಹೊರಗಡೆ ಬರ್ಕೊಡ್ತಾರೆ. ಈಗಲೂ ಕೂಡ ಬೆಳಗ್ಗೆ ಯಾರೋ ಬಂದು ಹೇಳ್ತೀವಿ, ನಮ್ಮ ಇವರು ಕೆ ಆರ್ ಎಸ್ ಪಾಟೀಲ್ ಯಾರೋ ಹೇಳ್ತೀವಿ
ಹೌದು
ಒಂದು ಬೇಕು.
ಒಂದು ಒಂದು ಎರಡನೇದು, ನಿಮ್ಮ ಮೇಲೆ ಇಲ್ಲೇನೆ ಮೆಡಿಕಲ್ ಶಾಪ್ ಇದೆ ಸರ್, ಇಲ್ಲೇ ಇದೆ. ಆ medical shop twenty four bar seven open ಆಗಬೇಕು. ಇದು ಮೂರನೇ ಬಾರಿ ನಾವು ಹೇಳ್ತಿರ್ತಕ್ಕ ಈ ಜಾಗದಲ್ಲಿ ಮೂರನೇ ಬಾರಿ ಹೇಳ್ತಿದೀವಿ. ಅವ್ರಿಗೆ ಮಾಡಕ್ಕಾಗಲ್ಲ ಅಂದ್ರೆ ಟರ್ಮಿನೇಟ್ ಮಾಡಿ ಯಾರಿಗಾರ ಒಬ್ರು ಕೊಡಿ ಅವ್ರಿಗೆ. ಇಪ್ಪತ್ನಾಲ್ಕು ಗಂಟೆ ಜನರಿಗೆ ಎಲ್ಲಾ ಮೆಡಿಸಿನ್ ಕಡಿಮೆ ದರದಲ್ಲಿ ಸಿಗಬೇಕಿಲ್ಲಿ. ಅದಕ್ಕೆ ಅಲ್ಲ ಸರ್, ನಾವು ಆಲ್ರೆಡಿ ಕೇಳಿದಾಗಲೇ ಆರೇಳು ತಿಂಗಳು ವರ್ಷ ಆಯ್ತು
ಒಂದು ವಿಚಾರ, ಎಮ್ ಎಲ್ ಎ ಅವ್ರು ಬಂದಾಗ ಸ್ವಾಮಿ ನಿಮ್ಮ ಹತ್ರ ನಾನು ಓಪನ್ ಆಗಿ ಹೇಳಿದೆ, ಅವನು ಐದು ಆರು ಗಂಟೆ ಐತಿದ್ದಂಗೆ ಬಾಗ್ಲಾಕೊಂಡೈತೆ. ಒಂದು ಜೊತೆಗೆ ಇನ್ನೊಂದು ನಾವು ಬೇಡಿಕೆ ಏನಂದ್ರೆ, ಅಲ್ಲಿ ಏನೇನು ಅಲ್ಲಿ ಗುಳಿಗೆ ಸಿಗುತ್ತೆ ಅದನ್ನೇ ಬರಿಬೇಕು ಡಾಕ್ಟರ್ಗಳು. ಒಂದು ಇಲ್ಲಿ ಏನ್ ಬರೀತಾರೆ ಅದನ್ನು ಮಡಿಕೊಂಡಿರ್ಬೇಕು ಅವನು. ಆಗ್ಲಿಲ್ಲ ಅಂತಂದ್ರೆ ಟರ್ಮಿನೇಟ್ ಮಾಡಿ ಹೊಸ ಕೊಡಿ.
ಸರ್. ಹೇಳೋದು ಅವ್ನ್ ಮಾಡಕ್ಕಾಗಲ್ಲ, ಅವ್ನ್ ಮಾಡಕ್ಕಾಗಲ್ಲ ಅಂದ್ರೆ ಹೊಸಬ್ರು ಕೊಡಿ ಸರ್. ಏನಕ್ಕೆ ಇಟ್ಕೊಳ್ತೀರಿ?
ಆಯ್ತು ಸ್ವಾಮಿ, ಈಗ ನೀವು ಬಂದಾಗ ಹೊಸರಲ್ಲಿ
ಜಾಗ ಕೊಟ್ಟಿದ್ದೀರಿ, ಜಾಗ ಕೊಟ್ಟಿದ್ದೀರಿ, ಎಲ್ಲ ಮಾಡಿದ್ರಿ ನೀವು. ನಾವು ಮೂರು ಬಾರಿ ನೀವು ಮನವಿ ಮಾಡಿದ್ವಿ. ಯಾಕೆ ಅವನು ಅವ್ನ ಜನಗಳಿಗೆ ಸೇವೆನೂ ಕೊಡ್ತಾ ಇಲ್ಲ ಅವನು. ಇದು ದಂಧೆ ಅಂತ ಹೇಳ್ತೀನಿ ನೇರವಾಗಿ. ಯಾಕೆ ದಂಧೆ ಅವನು ಅಂದ್ರೆ, ಅಲ್ಲಿ ಮೆಡಿಕಲ್ ತಗೊಂಡು ಅವನು ಮೆಡಿಕಲ್ ಮೆಡಿಸಿನ್ ಶೀಟ್ ಇಲ್ಲ ಅವನು. ಜನ ಅನಿವಾರ್ಯವಾಗಿ ಖಾಸಗಿ ಮೆಡಿಕಲ್ ಹೋಗಿ ತರಬೇಕು, ಆ ತರ ಮಾಡಿದಾನೆ. ಯಾರಿಗಾರು ಅರ್ಹತೆ ಇರ್ತಕ್ಕಂಥವ್ರು ಕೊಡಿ ಅವ್ರಿಗೆ, ಅವ್ರು ಮಾಡ್ಕೊಂಡು ಹೋಗ್ಲಿ ಅವರು.
ಆಯ್ತು, ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೀನಿ.
ಸರ್, ಪರಿಶೀಲನೆ ಸರ್, ಕ್ರಮ ಆಗ್ಬೇಕು
ನಿಮಗೆ
ಪರಿಶೀಲನೆ ಅಲ್ಲ ಇವ್ರ ಇವ್ರ
ಸರ್. ಸರ್ ಈಗ ಈಗ ಒಂದು ಸರ್ ಒಂದು
ಈಗ
ಡಾಕ್ಟ್ರೇ ಡಾಕ್ಟ್ರೇ ಪರಿಶೀಲನೆ ಅಲ್ಲ, ಹದಿನೈದು ಸಲ ಕ್ರಮ ಆಗ್ಬೇಕು.
ಕ್ರಮ ಕ್ರಮ ಆಗ್ಬೇಕು ಸರ್ ಇದು.
ಹಾ, ಲಕ್ಷಾಂತರ ರೂಪಾಯಿ ಲೂಟಿ ಆಗ್ತಾ ಇದೆ ಡೈಲಿ.
ಇಲ್ಲ ಅಲ್ಲ, ಇದು ಒಂದ್ ನಿಮಿಷ ಸರ್, ಈಗ ಒಂದ್ ನಿಮಿಷ ಸರ್.
ಇದು ನಿಮ್ಗೆ ಗೊತ್ತಿರೋಂತ ವಿಚಾರ, ಇದು ಡೈಲಿ ನೋಡುವಂತ ವಿಚಾರ ಇದು.
ಈಗ ಸರ್ ಸರ್ ಒಂದು ದಯಮಾಡಿ ನಿಮ್ಮ ಯಾರು ಇದ್ದಾರೆ ಅಸಿಸ್ಟೆಂಟ್ ಇದ್ದಾರೆ, ನಿಮ್ಮ ಅಸಿಸ್ಟೆಂಟ್ ಇದ್ದಾರೆ, ಒಂದು ಪ್ರೊಸೀಡಿಂಗ್ಸ್ ಮಾಡಿ. ಇವತ್ತೇನ್ ನೀವು ಅಭಿಪ್ರಾಯ ಹೇಳ್ತಾ ಇದ್ರಿ, ಕರೆದು ಬಿಟ್ಟು ಅವ್ರಿಗೆ ನೋಟ್ ಮಾಡ್ಕೊಳಕ್ ಹೇಳಿ, ನಮಗೂ ಒಂದು ಕಾಪಿ ಕೊಡಿ. ಯಾಕಂದ್ರೆ ನೋಡಿ, ಒಂದ್ ವರ್ಷ ಮೊನ್ನೆ ಎಮ್ ಎಲ್ ಎ ಬಂದಾಗಲೂ ನಾವು ಹೇಳಿದ್ವಿ, ಆ ಮೆಡಿಕಲ್ ಶಾಪ್ ಕ್ಲಿಯರ್ ಮಾಡಿದ್ರೆ ಬೇರೆಯವ್ರು ಕೊಡಿ ಅಂತ, ಮಾಡಿಲ್ಲ.
ಇದನ್ನ ಆಕ್ಚುಲಿ ಅವನು ಆರು ಗಂಟೆಗೆ ಕ್ಲೋಸ್ ಮಾಡ್ತಿದ್ದ. ಆಮೇಲೆ ಎರಡು ಮೂರು ಸಲ ನಾನು ವಿಸಿಟ್ ಮಾಡಿ ಅವನಿಗೆ ಎಂಟು ಗಂಟೆವರೆಗೂ ಇರು ಅಂತ ಹೇಳ್ಬಿಟ್ಟು ಎಂಟು ಗಂಟೆವರೆಗೂ ಇರ್ಸಕ್ಕೆ ಮಾಡಿದ್ದೇನೆ.
ಸರ್ ಟ್ವೆಂಟಿ ಫೋರ್ ಅವರ್
ಈಗ ಟ್ವೆಂಟಿ ಫೋರ್ ಅವರ್ಸ್ ಮಾಡ್ಬೇಕಂದ್ರೆ ಅದನ್ನ ನಾನು ಕ್ರಮ ಕೈಗೊಳ್ತೀನಿ ಅದ್ರ ಮೇಲೆ.
ಸರ್ ಮಾಡಿ ಸರ್. ಒಂದು ಇವತ್ತು ಏನ್ ಆಗ್ತಿದೆ ಇಲ್ಲಿ ಪ್ರೊಸೀಡಿಂಗ್ಸ್ ಮಾಡಕ್ಕೆ ವ್ಯವಸ್ಥೆ ಮಾಡಿ ಸರ್ ಒಂದು. ಎರಡನೇದಾಗಿ ಸರ್, ಇವತ್ತು ರಿಏಜೆಂಟ್ ಸಪ್ಲೈ ಆಗ್ತಾ ಇದೆ ನಿಮ್ಗೆ.
ರೀ ಏಜೆಂಟ್ ಸಪ್ಲೈ ಮಾಡ್ತಿರ್ತಕ್ಕಂಥವ್ರು ನಿಮ್ಮ ಎಫ್ ಸಿ ಮೀಟಿಂಗ್ಗಳಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಇವತ್ತು ಏನು ರಿಏಜೆಂಟ್ ಸಪ್ಲೈ ಆಗ್ತಾ ಇದೆಯೋ ಇದು ದುಬಾರಿ ಆಗಿದೆ ಸರ್. ಒಂದೇ ಎಫ್ ಸಿ ಕೊಡಿ ಸರ್, ಹಾಕಿದ್ರು.
ದಯವಿಟ್ಟು ಯಾರು ಲೈನ್ ನೋಡ್ತಾ ಇದ್ರೆ ಎಲ್ಲರೂ ಬನ್ನಿ.